Hi friends, welcome to my YouTube channel Shivaraj vlogs. ಇವತ್ತು ನಾವು ಬೆಳಗ್ಗೆ 6 ಗಂಟೆಗೆ ಎದ್ದೆ. ಎದ್ದ ತಕ್ಷಣ ಕೆಲಸಗಳು ಮುಗಿಸ್ಕೊಂಡು ಆಕಳು ಸಗಣಿ ಬಳಿದು ಹಾಲು ಕರ್ಕೊಂಡು ಆಮೇಲಿಂದ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ನಾನು ಓದ್ತಾ ಇರೋದು ಕರ್ನಾಟಕ ಜಿಯೋಗ್ರಫಿನ. ಕರ್ನಾಟಕ ಜಿಯೋಗ್ರಫಿ ನಾನು previous year question paper analyse ಮಾಡಿದೆ, ಓಕೆ ಈ ಟೈಪ್ ಕೇಳ್ಬೋದಂತೆ. ಸೊ ಆ ಟೈಪ್ ಮಾರ್ಕ್ ಮಾಡ್ಕೊತ ಹೋಗ್ತಾಯಿದ್ದೆ. ಇದರಲ್ಲಿ ಕರ್ನಾಟಕ ಜಿಯೋಗ್ರಫಿಯಲ್ಲಿ ನಮಗೆ KPSC ಅಥವಾ ಯಾವುದಾದ್ರು ಎಕ್ಸಾಮಲ್ಲಿ ಒಂದು 3ರಿಂದ 6 ಕ್ವಶನ್ ಜಾಸ್ತಿನೂ ಆಗ್ಬೋದು ಅಥವಾ ಕಡಿಮೆನೂ ಆಗ್ಬೋದು. 3ರಿಂದ 6 ಕ್ವಶನ್ಸ್ ಬರುತ್ತೆ. ಸೊ ಆ ಟೈಮು ಅಷ್ಟು ಕ್ವಶನ್ಗೆ ಓದ್ಕೊತ ಹೋಗ್ಬೇಕು ನಾವು. ಸೊ ಜಿಯೋಗ್ರಫಿದು ನಾನು ಥರ್ಡ್ ಟೈಮ್ ರೀಡಿಂಗ್ ಮಾಡ್ತಾಯಿದ್ದೀನಿ. ಸೊ ಈ ಥರ್ಡ್ ಟೈಮ್ ರೀಡಿಂಗ್ ಮಾಡಿದ ತಕ್ಷಣ ನೋಟ್ಸ್ ಮಾಡಿಕೊಂಡು ಇದು ಮಾಡ್ತೀನಿ. ಒಂದು ತಾಸು ಓದಿ ಆಮೇಲೆ ಮತ್ತೆ ಟಿಫನ್ ಮಾಡಿ ಬೇರೆ ಒಂದು ಹೊಲಕ್ಕೆ ಹೋಗಬೇಕು. ಹೋಗಿ ಮತ್ತೆ ಅಡಿಕೆ ಹೊಲದಲ್ಲಿ ಹೋಗಬೇಕು. ಅಲ್ಲಿಂದ ಇನ್ನೊಂದು ಹೊಲಕ್ಕೆ ಹೋಗಿ ಅಡಿಕೆ ಹೊಲಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಐತೆ, ಕೆಲಸ ಮುಗಿಸ್ಕೊಂಡು ಗಿಡ ಉಣೋದಾಗಲಿ ಕಡ್ಡಿ ಹಾಕೋದು, ಗೊಬ್ಬರ ಹಾಕಿ ಎಲ್ಲ ಮಾಡಬೇಕು. ಬಂದಿಂದ ಸಿಗ್ತೀನಿ ಫ್ರೆಂಡ್ಸ್. ತಿಂಡಿ ಟೈಮು ಮುದ್ದೆ ಕಡಲೆ ಬಜ್ಜಿ. ಹೊಲಕ್ಕೆ ಬಂದೆ. ಇವತ್ತು ತಿಂಡಿ ಮಾಡಿದ ತಕ್ಷಣ ಹೊಲಕ್ಕೆ ಬಂದೆ. ಇದು ನಮ್ಮದು ಎರೆಹೊಲ ಅಂತ, ಎರೆಭೂಮಿ ಇದು. ಊಟದ ಜೋಳ ಹಾಕಿದ್ದೀವಿ. ಸೊ ಹಂಗೆ ನಾನು ಭಾಳ ದಿವಸ ಆಯಿತು ಬಂದಿದ್ದಿಲ್ಲ, ನೋಡ್ಕೊಂಡು ಹೋಗೋಣ ಅಂತ ನಾನು ನಮ್ಮ ತಂದೆಯವರು ಬಂದ್ವಿ. ಸೊ ಈ ಜೋಳ ಒಂದೊಂದು ಒಣಗಿದೆ, ಒಂದೊಂದು ಒಣಗಿಲ್ಲ, ಚಿಗುರು ಬಂದಿದೆ.
ನನಗನ್ಸೋ ಮಟ್ಟಿಗೆ ಬೀಜದ ಫಾಲ್ಟ್ ಆಗಿದೆ ಫ್ರೆಂಡ್ಸ್. ಇದು ನೋಡಿ, ಇದು ಒಣಗಿದೆ, ಇದು ಈ ಟೈಪ್ ಆಗಬೇಕು. ನೋಡಿ, ನಾವು ಈ ಜೋಳದಿಂದಲೇ ಮುದ್ದೆ ಏನು ತಿಂದ್ವಲ್ಲ ಬೆಳಗ್ಗೆ ತಿಂದೆ ಅಲ್ಲ, ಸೊ ಈ ಜೋಳದಿಂದನೇ ಅದು ಮುದ್ದೆ, ಬಿಳಿ ಜೋಳ. ನೋಡಿ ಫ್ರೆಂಡ್ಸ್ ಹೇಗಿದೆ. ಇದು ನಮ್ಮದು 2 ಎಕರೆ ಪ್ಲಾಟ್ ಇದೆ. ಸೊ ನೀರಾವರಿ ಎಲ್ಲ ಇದು, ನಮ್ಮ ಕಡೆ ಬೆದ್ಲು ಅಂತಾರೆ ಇದನ್ನೆಲ್ಲ. ಸೊ ಇನ್ನೊಂದು ವಾರ ಬಿಟ್ಟು ಇದನ್ನು ಮತ್ತೆ ಕಟಾವು ಮಾಡಬೇಕು. ಜೋಳದ ಹೊಲದಿಂದ ಇವಾಗ ಅಡಿಕೆ ಹೊಲಕ್ಕೆ ಬಂದ್ವಿ, ಇಲ್ಲಿ ಕೆಲಸ ಮಾಡೋಣ ಅಂಥೇಳಿ. ನೋಡ್ಬೋದು ನೀವು, ಬೀನ್ಸ್ ಹಾಕಿದ್ದೀವಿ. ಸೊ 6 ದಿವಸ 7 ದಿವಸ ಆಯಿತು ಬೀನ್ಸ್ ಹಾಕಿ, ಚೆನ್ನಾಗಿ ಬಂದಿದೆ. ಅಡಿಕೆಗಳೆಲ್ಲ ಹಾಕಿದ್ದೀವಿ. ಬೀನ್ಸ್ ಎಲ್ಲ ಎಷ್ಟು ಹೇಗೆ ಬಂದಿದೆ ಅಂತ ಜರ್ಮಿನೇಷನ್ನು ನೋಡ್ಬೋದು ನೀವು. ಎಲ್ಲ ಚೆನ್ನಾಗಿ ಬಂದಿದೆ. ಕಳೆ ಭಾರಿ ಕಳೆ ಬಂದಿದೆ. ಸೊ 15 ಡೇಸ್ ಬಿಟ್ಟು ಸೊ ಇನ್ನೊಂದು ಸರಿ ಕುಂಟೆ ಹೊಡಿಸಿ ಒಂದೊಂದು ಮೊಳಕೆ ಬೀಜ ಹುಟ್ಟಿಲ್ಲ, ಏನು ಕಾರಣ ಅಂತ ತೇವಾಂಶ ಜಾಸ್ತಿ ಆಗಿ ಸೊ ಅದು ಪುಡಿ ಪುಡಿ ಆಗಿದ್ದಾವೆ, ಇಲ್ಲ ಹುಳುಗಳು ಕಡ್ದಿರ್ತವೆ, ಆ ಟೈಪ್ ಆಗಿದೆ ಜರ್ಮಿನೇಷನ್ ಅನ್ನೋದು. ಇವು ಕಾಮನ್, ಇವು ಬೀನ್ಸ್ ಬೆಳೆಯಲ್ಲಿ ಇವೆಲ್ಲ ಕಾಮನ್ನು. ಸೊ ಅದಕ್ಕೆ ನಾವು ಹತ್ತತ್ರ ಊರೋದೆಲ್ಲ 4 ಬುಟ್ಟಿಗೆ ಒಂದೊಂದು ಬೀಜ ಊರ್ತೀವಿ. ನೋಡ್ಬೋದು ನೀವು ಜರ್ಮಿನೇಷನಲ್ಲಿ ಹೆಂಗೆ ಹೆಂಗೆ ಬಂದಿದೆ ಅಂತ. ಚೆನ್ನಾಗಿ ನಮ್ಮ ತಂದೆಯವರು ಕಡ್ಡಿ ಕೊಯ್ತಾ ಇದ್ದಾರೆ. ಸೊ ಅಡಿಕೆ ಗಿಡಕ್ಕೆ ಅದು ಡ್ರಿಪ್ಗೆ ಹಾಕೋಕ್ಕೆ ಕಡ್ಡಿ ಹಾಕೋಕ್ಕೆ ಕಡ್ಡಿ ಹಾಕ್ತೀವಿ ಫ್ರೆಂಡ್ಸ್. ಇವಾಗ ಇದೆಲ್ಲ ಆದ ತಕ್ಷಣ ಕಡ್ಡಿ ಹಾಕಿ ಆಮೇಲೆ ಗೊಬ್ಬರ ಹಾಕಿ ಆಮೇಲೆ ಗಿಡ ನೆಡಬೇಕು. ಇಲ್ಲಿ ನೋಡ್ಬೋದು ನೀವು ಗೊಬ್ಬರ, ಇದು ಕುರಿ ಗೊಬ್ಬರ ಇದು. ನಮ್ಮ ಸೈಡೆಲ್ಲ ಚಿಕ್ಕಮಗಳೂರು ಕಾಫಿ ಎಸ್ಟೇಟೆಲ್ಲ ಬಂದು ಚೀಲಗಟ್ಟಲೆ ಒಯ್ತಾರೆ ಇಲ್ಲಿ. ಸೊ ನಮಗೆ ಒಂದೊಂದು ಬ್ಯಾಗು 100 ರೂಪಾಯಿ ಒಂದು ಚೀಲ, ಇದನ್ನು ಹಾಕ್ತೀವಿ. ಸೊ ಇವಾಗ ಅಡಿಕೆ ಗಿಡ ಹೆಂಗೆ ಉಣೋದಂತ ತೋರಿಸ್ತೀನಿ, ನಮ್ಮ ತಂದೆಯವರು ಉಣ್ತಾರೆ. ಸೊ ನೋಡ್ಬೋದು ನೀವು. ಅದಕ್ಕೆ ನಾವು ಕ್ಲೋರೋಪೈರಿಫಾಸ್ ಇನ್ಸೆಕ್ಟಿಸೈಡ್ ಮಿಕ್ಸ್ ಮಾಡಿದ್ವಿ. ಸೊ ಅದು ಏನಕ್ಕಂದ್ರೆ ಹುಳ ಕಡಿಬಾರ್ದು ಅಂತೇಳಿ ಆ ಬೇರ್ನೆಲ್ಲ ಕಟ್ಟಾಗಿ ಸೊ ಬೆಳವಣಿಗೆ ನಿಂತು ಬಿಡುತ್ತೆ, ಅದಕ್ಕೋಸ್ಕರ ಮಿಕ್ಸ್ ಮಾಡಿ ಗೊಬ್ಬರ ಏನಕ್ಕಂದ್ರೆ ಚೆನ್ನಾಗಿ ಹತ್ಕೊಂಡ್ಲಿ ಅಂತೇಳಿ ಹಾಕ್ತೀವಿ. ಸೊ ಈ ಟೈಪ್ ಮಣ್ಣೆಲ್ಲ ಇದು ಕಾಲಿಂದ ತುಳಿಬೇಕು. ಹಿಂಗೆ ತುಳಿದಾಗ ಏನಾಗುತ್ತೆ ಅಂತಂದರೆ ಏರ್ ಸರ್ಕ್ಯುಲೇಷನ್ ಆಗಬಾರ್ದು, ಏರ್ ಹೋದರೆ ಗಿಡ ಹತ್ಕೊಳಲ್ಲ ಬೇಸು. ಸೊ ಸುತ್ತೆಲ್ಲ ಮಣ್ಣು ಹಾಕಿ ಅದು ಕಾಲಿಂದ ತುಳಿದಾಗ ಅದು ಗಟ್ಟಿಯಾದ ಆಗುತ್ತೆ.
ಈ ಟೈಪೆಲ್ಲ ಅಡಿಕೆ ಹಿಡ್ಕೊಂಡು ಇದು ಮಾಡೋಕು. ಇಲ್ಲೊಂದು ಗಿಡ ಇದೆ, ಇದನ್ನೊಂದು ತೋರಿಸ್ತೀನಿ ನೋಡಿ. ಸೊ ಅದು ಪ್ಲಾಸ್ಟಿಕ್ನ ಕೊಯ್ಕೊಂಡು ಈ ಟೈಪ್ ಮಾಡ್ಕೊಂಡು ಸುತ್ತ ಮಣ್ಣು ಹಾಕಿ, ಮಣ್ಣು ಏನು ಗ್ಯಾಪ್ ಇರುತ್ತೆ ಅದು ಫಿಲ್ ಮಾಡಿ, ಸೊ ಸುತ್ತ ಮಣ್ಣು ಹಾಕಿ ಕಾಲಿಂದ ತೊಳಿಬೇಕು ನೋಡಿ ನೀವು. ಸೊ ಏರು ಹೋಗ್ಬಾರ್ದು ಆ ಗ್ಯಾಪಲ್ಲಿ, ಏರು ತುಂಬಿಕೊಂಡ್ರೆ ನಮಗೆ ಗಿಡ ಬೆಳವಣಿಗೆ ಆಗಲ್ಲ, ಫುಲ್ ಪ್ಯಾಕ್ ಆಗಬೇಕದು. ಇದೊಂದು ನೋಡಿ. ಇದಾದ ತಕ್ಷಣ ಅದಕ್ಕೆ ವಾಲ್ ತಿರುವಿ ಮೋಟ್ರ್ ಆನ್ ಮಾಡಿ ನೀರು ಬಿಡ್ತೀವಿ. ಸೊ ತೋರಿಸ್ತೀನಿ ನಿಮಗೆ ನೀರು ಆ ಟೈಪ್ ಬಿಟ್ಟ ಮೇಲೆ ತೋರಿಸ್ತೀನಂತೆ. ಸೊ ಅದನ್ನು ನೆನ್ಕೋಬೇಕು, ನೆನ್ಕೊಂಡಾಗ ತೇವಾಂಶ ಇದ್ದಾಗ ಗಿಡ ಚೆನ್ನಾಗಿ ಹತ್ಕೊಳುತ್ತೆ. ಸೊ ಬೇರೆಲ್ಲ ನಮ್ಮ ಮಣ್ಣಿಗೆ ಸುತ್ತ ಹೊಂದ್ಕೊಂಡು ಹತ್ತುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಎಳ್ನೀರು ಕುಡಿಯೋಣ. ನಮ್ಮಪ್ಪ ಕೆತ್ತು ಕೊಡ್ತಾಯಿದ್ದಾರೆ ಎಳ್ನೀರನ್ನ, ನಾನು ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಎಳ್ನೀರು ಕೆತ್ತುತ್ತೀನಿ. ಈ ಹೊಲದಲ್ಲಿ ಎಳ್ನೀರು, ಗಿಡದಿಂದ ಎಳ್ನೀರು ಕಿತ್ಕೊಂಡು ಕುಡಿಯೋದೇ ಒಂದಿದು ಒಂಥರ ಎಕ್ಸ್ಪೀರಿಯೆನ್ಸು ಚೆನ್ನಾಗಿ. ನಾನೊಂದು ಕುಡಿತಾಯಿದ್ದೀನಿ, ನಮ್ಮ ತಂದೆಯವರು ಒಂದು ಕುಡಿತಾರೆ. ನಮ್ಗೆ ಇಷ್ಟ ಬಂದಂಗೆ ಕುಡಿಬೋದು ಇದನ್ನು. ಯಾವಾಗ ನಾವು ಕುಡಿಬೇಕು ಅನ್ನಿಸ್ದಾಗೆಲ್ಲ ಕೂಡ. ಸೊ ಅದೇ ಸಿಟಿಯಲ್ಲಾದರೆ 40 ರೂಪಾಯಿ 50 ರೂಪಾಯಿ. ನಾವು ಹೋಗಿ ಆರಾಮಾಗಿ ಸಿಕ್ಬಿಡುತ್ತೆ ಅಲ್ಲಿ. ಇವಾಗ ನೋಡಿ, ಅಡಿಕೆ ಗಿಡ ಹೂಡಿದ ತಕ್ಷಣ ಹೇಳ್ದಲ್ವ, ಡ್ರಿಪ್ಪೆಲ್ಲ ಮೋಟ್ರ್ ಆನ್ ಮಾಡಿ ನೀರು ಬಿಟ್ಟಿದ್ವಿ. ಸೊ ಈ ಟೈಪೆಲ್ಲ ನೆನ್ಕೋಬೇಕು, ಸುತ್ತ ನೆನ್ಕೊಂಡಾಗೆ ಸೊ ಗಿಡ ಹತ್ಕೊಂಡು ತೇವಾಂಶ ಇರೋ ಕಾರಣದಿಂದ ಸೊ ಅದು ಬೇರೆಲ್ಲ ಚೆನ್ನಾಗಿ ಹತ್ಕೊಳುತ್ತೆ ನೆಲಕ್ಕೆ. ಸೊ ಎಲ್ಲ ಗಿಡಕ್ಕೆ ಬಿಟ್ಟಿದ್ದೀವಿ, ನೋಡ್ಬೋದು ನೀವು. 2 to 3 hours ಬಿಟ್ಟರೆ ಫುಲ್ಲು ಅದು ಸುತ್ತ ಏನು 1.5 ಅಡಿ 2 ಅಡಿ ತನಕ ಸುತ್ತ ಕವರ್ ಆಗುತ್ತೆ ಅದು. ಈ ಕಡ್ಡಿ ಹಾಕಿದ್ರಿಂದ ಅಡ್ವಾಂಟೇಜ್ ಇದೆ. ಸೊ ನೀವು ಯಾವ ಕಡೆ ಬೇಕೋ ಆ ಕಡೆ ಕಡ್ಡಿ ಇಟ್ಕೋಬೋದು ಅದನ್ನು. ಅದು ಲೆಫ್ಟ್ ಸೈಡು ರೈಟ್ ಸೈಡು ಅಂತೇಳಿ. ಎಲ್ಲಿ ನೀರು ಹೋಗಿಲ್ಲ ಅದನ್ನು ಕಡ್ಡಿ ಆ ಕಡೆಯಿಂದ ಈ ಕಡೆ ತೆಗೆದಿಡ್ಬೋದು.
ನೋಡಿ ನೀರು. ಇನ್ನೊಂದು 4-5 ದಿವಸ ಬಿಟ್ಟು ಮತ್ತೆ ಇನ್ನೊಂದು ಸಲ ನೀರು ಕೊಟ್ಟು ಇದಾಗುತ್ತೆ. ಸೊ ಇದು ಮುಗಿಸ್ಕೊಂಡು ಮನೆಗೆ ಹೋಗಿ ಆಕಳ ಹಾಲು ಕರ್ಕೊಂಡು ಓದೋಕೆ ಕುಂದ್ರಬೇಕು ಫ್ರೆಂಡ್ಸ್. ಸೊ ನೋಡಿ, ಯಾರೆಲ್ಲ ನಾನು ನೋಡ್ತಾ ಇದ್ದಾರೋ, ಏನಾದರೂ ತಪ್ಪಿದರೆ ನನಗೆ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.